ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆ ಮತ್ತು ಪದಗ್ರಹಣ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಉದ್ಘಾಟನೆ ಮಾನ್ಯ ಶಾಸಕರಾದ ಶ್ರೀ SR Vishwanath, ಅಧ್ಯಕ್ಷತೆಯನ್ನ ಗೌರವಾಧ್ಯಕ್ಷರಾದ ಶ್ರೀ ರಾಮ್ ಕೆ ಹನುಮಂತಯ್ಯ ಅವರು ವಹಿಸಿಕೊಂಡಿದ್ರು.
ರಂಗೋಲಿ ಬೆಳಗಿದವೋ ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ. ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ, ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಮೈಸಾಸುರನ ಕೊಂದು ಮೈಸೂರಲ್ಲಿ ನೆಲೆ ನಿಂತ ಬೆಟ್ಟದ ಬೆಡಗಿ ಬಾರೆ.
ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಬೆಂಗಳೂರು ಉತ್ತರ ಘಟಕದ ಪತ್ರಿಕಾ ದಿನಾಚರಣೆ, ಪದಗ್ರಹಣ ಹಾಗೂ ಅಭಿನಂದನಾ ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂಥ ಹನುಮಂತಯ್ಯವರೇ, ಶ್ರೀಲತಾ ಅವರೇ, ಹಂಸ ಅವರೇ, ಶ್ರೀಧರ್ ಅವರೇ, ಉಳಿಕೆ ಎಲ್ಲ ಗೌರವಾನ್ವಿತರೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪತ್ರಿಕೆಗಳ ಸಂಪಾದಕರೇ, ಸನ್ಮಾನಿತರೇ, ನನ್ನ ಆತ್ಮೀಯರೇ. ಮತ್ತು ಈ ವೃತ್ತಿ ಏನಾದ್ರೂ ಅತ್ಯಂತ ಸುಲಭವಾಗಿರೋದಾ? ಅಲ್ಲ, ಅತ್ಯಂತ ನಿಷ್ಠುರವಾಗಿರ್ತಕ್ಕಂಥ ವೃತ್ತಿ ಅಂತಂದರೆ ನಿಮ್ಮದು. ಈಗ ನಾವೆಲ್ಲ ಕೂಡ ಭಾಷಣದಲ್ಲಿ ಹೇಳ್ತಾ ಇರ್ತೀವಿ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ, ಈಗ ಪತ್ರಿಕಾರಂಗ ಕೂಡ ನಾಲ್ಕನೇ ಅಂಗ ಅಂತ. ಸಂವಿಧಾನದಲ್ಲಿ ಅದ್ರ ಉಲ್ಲೇಖ ಇಲ್ಲ, ಬಟ್ ಅಷ್ಟೇ ಪವರ್ಫುಲ್ ಅಂತೇಳಿ. ಆ ಮೂರು ಅಂಗಗಳದ್ದೇನಿದೆಯೋ ಅದಕ್ಕೆ ಸರಿಸಮಾನವಾದಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು, ಉಳುಕುಗಳನ್ನು ಎತ್ತಿ ತೋರಿಸ್ತಕ್ಕಂಥದ್ದು, ಸಮಾಜವನ್ನು ತಿದ್ದುವಂಥದ್ದು, ಈವನ್ನು ಶಾಸಕಾಂಗವನ್ನು ಕೂಡ ಸರಿ ದಿಕ್ಕಿನಲ್ಲಿ ತಗೊಂಡು ಹೋಗುವಂಥದ್ದು, ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಚಾಟಿ ಏಟು ಬೀಳಿಸ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಇವತ್ತು ಪತ್ರಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನಾನು ಎಷ್ಟೋ ಸರಿ ಹೇಳ್ತೀನಿ, ಅವನ ಆಫೀಸರ್ ನಾನು ಹೇಳಿದ್ರು ಕೇಳ್ತಾ ಇಲ್ಲ, ಅವ್ನು ಕೆಲಸ ಮಾಡು, ಮೀಡಿಯಾದವ್ರಿಗೆ ಹೋಗ್ಬಿಡು ಅಂತೀನಿ ನಾನು. ಯಾಕಂದರೆ ಮೀಡಿಯಾದಲ್ಲಿ ಒಂದು ಸರಿ ಬಂತು ಅಂತಂದರೆ ಅವನಿಗೆ ಅದು ಹತ್ತಾರು ಜನ ಓದ್ತಾರೆ, ಅವನ ಗೌರವನೂ ಹಾಳಾಗೋಗ್ತದೆ, ಮತ್ತು ನೋಡಿದಂಥ ಅಧಿಕಾರಿಗಳು ಕೂಡ ಅವ್ರ ಮೇಲೆ ಕ್ರಮ ತಗೊತಾರೆ. ಇವತ್ತು ಯಾರಾದರೂ ಎದುರೋದು ಅಂದರೆ ರಾಜಕಾರಣಿಗಳಿಂದ ಸೇರಿ ನಾನು ಹೇಳುವಂಥದ್ದು, ಮಾಧ್ಯಮ ಸ್ವಲ್ಪ ಎದುರ್ಕೊಂತಾರೆ. ಮಾಧ್ಯಮದಲ್ಲಿ ಎಲ್ಲನೂ ಸರಿ ಇದೆಯಾ? ಇಲ್ಲ. ಕೆಲವು ಆ ವೃತ್ತಿ ಧರ್ಮಕ್ಕೆ ದ್ರೋಹ ಬಗೆದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾರೆ. ಕೆಲವು ದ್ರೋಹ ಮಾಡೋದೇ ವೃತ್ತಿ ಮಾಡ್ಕೊಂಡಿರ್ತಕ್ಕಂಥ ಮಾಧ್ಯಮಗಳನ್ನು ಕೂಡ ನಾನು ನೋಡಿದ್ದೀನಿ. ರೋಲ್ ಕಾಲ್ ಅಂತ ಹೇಳ್ತೀವಿ ನಾವೆಲ್ಲ ಕೂಡ.
ಈಗ ಬಾಗ್ಲೂರು ಪ್ರಕಾಶ್ ಉಮೇಶ್ ಅಂತವ್ರು ಪಾಪ ಪತ್ರಿಕೆ ಮಾಡ್ತಾರೆ, ಪ್ರಿಂಟಿಂಗು ಕಾಸಿರಲ್ಲ ಅವ್ರ ಹತ್ರ. ನಮ್ಮ ಹತ್ರನೂ ಬಂದು ಒಂದೊಂದು ಫೋಟೋ ಹಾಕೊಂಡು ತೊಗೊಂಬರ್ತಾರೆ, ಫೋಟೋ ಪೇಪರ್ ಇಟ್ಬಿಟ್ಟು ಹೋಗ್ತಾರೆ, ಕಾಸು ಕೇಳಲ್ಲ. ಈ ಥರದವರು ಕೂಡ ವೃತ್ತಿಯನ್ನು ಬಿಡಬಾರ್ದು ಅಂತಕ್ಕಂಥವ್ರು ಕೂಡ ಕೆಲವರು ನಾವು ಸಾಕಷ್ಟು ಜನ ನೋಡ್ತಾ ಇದ್ದೀವಿ. ಅಂಥ ಕೆಲವರಿಂದ ಏನಾಗ್ತದೆ, ನೋಡೋಣ ಎಲ್ಲ ದೃಷ್ಟಿಯಲ್ಲೂ ಅದೇ ನೋಡ್ತಾರೆ. ಪೇಪರ್ನವರ ನೀವು, ಏಯ್ ನಡೀರಿ ಎಲ್ಲ ನೀವೆಲ್ಲ ಹಿಂಗೆ ಬಂದಿರಿ ಅಂತ ಹೇಳ್ತಾರೆ. ರಾಜಕಾರಣಿಗಳ ಯಾರನ್ನ ತಪ್ಪು ಮಾಡ್ತಾನೆ, ಅರೇ ನಿಮ್ಮನ್ನು ನೋಡಿರೋಣ ಪೊಲಿಟಿಷಿಯನ್ಸು, ನಡೀರಿ ನಡೀರಿ ನೋಡಿರಿ, ಬಿಳಿ ಬಟ್ಟೆ ಕತೆ ಎಲ್ಲ ಹಿಂಗೆ. ಈ ಥರ ನೋಡೋಂಥದ್ದು ಇದ್ದರೂ ಕೂಡ ತಾವು ಏನು ಕೆಲವರು ಇದ್ದೀರಿ, ಪ್ರಾಮಾಣಿಕವಾಗಿ ಸಮಾಜದ ಉಳುಕುಗಳನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ನೀವು ಯಾವುದಕ್ಕೂ ಅಂಜಿದೆ ಕೆಲಸವನ್ನು ಮಾಡಬೇಕು. ಇಲ್ಲ ನಿಮ್ಮಂಥವ್ರು ಸುಮ್ಮನೆ ಆಗೋದ್ರೆ ಇನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥವ್ರು ಎಲ್ಲಿ ಸಿಗ್ತಾರೆ ಪತ್ರಿಕೆಗಳಲ್ಲಿ? ವಾಸ್ತವ ಬರೀರಿ, ವಿಶ್ವನಾಥ್ ತಪ್ಪು ಮಾಡೋದ್ರೆ ಖಂಡಿತವಾಗೂ ತಿದ್ಕೊಂತೀವಿ. ನಾವೇನು ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳೆಲ್ಲ ತಪ್ಪುಗಳು ಮಾಡ್ತೀವಿ. ನನ್ನ ತಪ್ಪು ನನಗೆ ಕಾಣಿಸದೇ ಇರ್ಬೋದು, ಕಂಡುಹಿಡಿಯೋರು ನೀವು. ಆವಾಗ ಸರಿ ಮಾಡೋಂಥ ಕೆಲಸ ನೀವು ಮಾಡಿದ್ರೆ ಖಂಡಿತ ಕೂಡ ನಿಮಗೂ ಗೌರವ ಇರ್ತದೆ, ನಾವು ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಈಗ ಚಾ ಶುರು ಮಾಡ್ತಾರೆ.
ಇಲ್ಲಿ ಒಂದು 100 ಜನ ಸೇರಿದ್ದೀವಿ ಅಂತ ಹೇಳಿದ್ರೆ 5,000 ಜನ ಸೇರಿದಂಗೆ ಲೆಕ್ಕ ಅದು. ಯಾಕೆ ಅಂತ ಹೇಳಿದ್ರೆ ಪತ್ರಿಕೆ ಓದೋರೆಲ್ಲ ಇಲ್ಲಿ ಬರಬೇಕು ಅಂತಲ್ಲ, ಆ ಪತ್ರಿಕೆ ಸಂಪಾದಕರುಗಳು, ಪತ್ರಿಕೆಯ ವರದಿಗಾರರು ಇವರೆಲ್ಲ ಬಂದಿರೋದ್ರಿಂದ ಒಬ್ಬೊಬ್ಬರು ಕೂಡ ಕನಿಷ್ಠ 500 ಜನ ಪ್ರತಿನಿಧಿಸ್ತೀವಿ ಅಂತ ಹೇಳಿ ನಾನಂತೂ ಭಾವಿಸ್ತೇನೆ. ಜನಸಂಖ್ಯೆ ಕಮ್ಮಿ ಇದೆ, ಆದರೆ ಅವರ ಮನಸ್ಸು, ಅವರ ಬುದ್ಧಿ, ಅವರ ಚಾಣಾಕ್ಷತೆ, ಅವರ ಬರವಣಿಗೆ, ಅವರ ಯೋಚನಾ ಲಹರಿ, ಅವರ ಹೋರಾಟ ಇವೆಲ್ಲವನ್ನು ಗಮನಿಸಿದಾಗ ಜನ ಕಮ್ಮಿ ಇದ್ದಾರೆ ಅಂತ ದಯವಿಟ್ಟು ಭಾವಿಸಬೇಡಿ. ಇದು ಒಂದು ರೀತಿ ಪತ್ರಿಕೋದ್ಯಮದ ಸಮಾನ ಮನಸ್ಕರ ಸಭೆ ಅಂತ ಭಾವಿಸಿ ನುಡಿಯನ್ನು ಹೇಳಿ ಆ ಮೂಲಕ ಭಾಷಣವನ್ನು ಕೇವಲ 2-3 ನಿಮಿಷದಲ್ಲಿ ಮುಗಿಸ್ತೇನೆ. ಎಲ್ಲ ಪತ್ರಕರ್ತರಿಗೆ ನನ್ನ ವೈಯಕ್ತಿಕ ಹಿತನುಡಿ, ಇದನ್ನು ದಯವಿಟ್ಟು ಯಾರೂ ಅಪಾರ್ಥ ಮಾಡಿಕೊಳ್ಬಾರ್ದು. ಪತ್ರಕರ್ತರು ಯಾರು ಯಾರಿಗೂ ಹೆದರಬೇಕಾದ ಅವಶ್ಯಕತೆ ಇಲ್ಲ, ಯಾರಿಗೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಅದನ್ನು ಚಿಕ್ಕದಾಗಿ ಹೇಳ್ತೇನೆ, ಯಾರಿಗೂ ಹೆದರಬೇಡಿ. ಎರಡನೇದು, ನಾನೊಬ್ಬ ಪತ್ರಕರ್ತ, ನಾನು ಪತ್ರಿಕೆ ಸಂಪಾದಕ, ನನ್ನ ಕೈಯಲ್ಲಿ ಪೆನ್ನಿದೆ, ಬರವಣಿಗೆ ಇದೆ, ನಾನು ಯಾರನ್ನು ಬೇಕಾದರೂ ಹೆದರಿಸಬಲ್ಲೆ ಅನ್ನೋ ಒಂದು ಸ್ವಲ್ಪ ಒಂದು ಕೀಳು ಮನಸ್ಸಿನ ಅಭಿರುಚಿಯನ್ನು ಬಿಟ್ಟು ಯಾರನ್ನೂ ಹೆದರಿಸಬೇಡಿ.
ವೇದಿಕೆಯಲ್ಲಿ ಈಗಾಗಲೇ ಉಪಸ್ಥಿತರಿದ್ದು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಪತ್ರಕರ್ತರಿಗೆ ಕೆಲವು ಮುಖ್ಯವಾದ ಸಂದೇಶಗಳನ್ನು ಕೊಟ್ಟು ತೆರಳಿದಂಥ ಈ ಭಾಗದ ಗೌರವಾನ್ವಿತ ಶಾಸಕರು ಮತ್ತು ಪ್ರಬಲವಾದಂಥ ನಾಯಕರಾದಂತಹ ನಮ್ಮ ವಿಶ್ವನಾಥ್ ಸಾಹೇಬರು, ಅಂದರೆ ಶಾಸಕರು, ಈ ಭಾಗದ ಶಾಸಕರು ಒಳ್ಳೆ ಮಾತನಾಡಿದ್ದಾರೆ. ವಿಶೇಷವಾಗಿ ಪ್ರಕಾಶ್ ಅವರು ಮತ್ತು ಉಮೇಶ್ ಅವರು ಮತ್ತು ಜಯಣ್ಣವರು ಎಲ್ಲ ಸ್ನೇಹಿತರ ಒಂದು ಅಭಿಮಾನದಿಂದ ಅವರು ಬಂದಿರೋದು ಮೆಚ್ಚಬೇಕಾದಂಥ ವಿಷಯ. ಯಾಕಂದ್ರೆ ಶಾಸಕರಿಗೆ ಬಹಳಷ್ಟು ಒತ್ತಡಗಳಿರ್ತವೆ. ಕೊನೆಯಲ್ಲಿ ಒಂದು ಮಾತು ಹೇಳಿ ಅವರು ತೆರಳಿದ್ರು, ಆವಾಗ ಗೊತ್ತಾಯಿತು.
ಈಗ ಏನೇನು ಮಾತಾಡಬೇಕು ಪತ್ರಿಕಾ ವಿಷಯದಲ್ಲಿ ಸಚಿವ ಶ್ರೀಧರ್ ಅವರು ತುಂಬ ವಿವರವಾಗಿ, ಸರಳವಾಗಿ, ಅರ್ಥ ಆಗುವಂಗೆ ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ಸಂಸ್ಥಾಪಕ ಅಧ್ಯಕ್ಷರು ಸಹ ಹೇಳಿದ್ದಾರೆ. ಅವರು ಸಹ ರಾಜ್ಯಾಧ್ಯಕ್ಷರು ಅವರ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಇದೆಲ್ಲ ಒಂದು ವಿಶ್ವವಿದ್ಯಾಲಯ ಅಂತ ಅರ್ಥ ಮಾಡ್ಕೋಬೇಕು ಇಲ್ಲಿ ಬಂದಿರೋರು. ಅಷ್ಟೊಂದು ಒಳ್ಳೆ ಚಿಂತನೆಗಳನ್ನು ಅವರು ಕೊಟ್ಟಿದ್ದಾರೆ.
ಯಾವುದೇ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಅಲ್ಲಿ ತಲ್ಲೀನತೆ ಅನ್ನೋದೊಂದಿದ್ರೆ ಅಲ್ಲಿ ಯಶಸ್ವಿ ಆಗೋದಕ್ಕೆ ಸಾಧ್ಯ. ಆ ತಲ್ಲೀನರು ಆಗಿಲ್ಲ ಅಂತಂದ್ರೆ ಇಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಚಂಚಲ ಇರ್ತದೆ, ಚಂಚಲತೆ ಇರ್ತದೆ, ಎದ್ದು ಹೋಗ್ತಾ ಇರ್ತದೆ. ಅದಕ್ಕೆ ಓದೋರೆಲ್ಲ ಜೊಳ್ಳು ಅಂತ ಹೇಳಿದ್ದು. ಅದಕ್ಕೆ ನೀವು ತಾಳ್ಮೆಯಿಂದ ಕೂತಿದ್ದೀರ, ಗಟ್ಟಿ ಮನಸ್ಸಿಂದ, ಸಂತೋಷ ಆಗ್ತದೆ ನಮಗೆ. ಆಕಳಿಸುವವರು 1000 ಜನ ಬೇಕಾಗಿಲ್ಲ, ಆಸಕ್ತಿ ಇರೋರು ಇಷ್ಟೇ ಜನ ಸಾಕು. ಅದರಿಂದ ನಿಮ್ಮ ಎದುರುಗಡೆ ಮಾತಾಡೋಂಥದ್ದನ್ನೆಲ್ಲ ಮಾತಾಡಿದ್ದಾರೆ. ಮತ್ತು ನಮ್ಮ ಸಚಿವ ಶ್ರೀಧರ್ ಅವರು ಕಂಡ್ರೆ ನನಗೆ ಸ್ವಲ್ಪ ಹೊಟ್ಟೆ ಕಿಚ್ಚು. ಯಾಕೆ ಅಂತಂದ್ರೆ ಯಾವ ಚುನಾವಣೆಗೂ ನಿಂತಿಲ್ಲ, ಏನು ನಿಂತಿಲ್ಲ, ಜೀವನ ಪೂರ್ತಿ ಸಚಿವ ಅಂತ ಹೆಸರಿಟ್ಕೊಂಡಿದ್ದಾರೆ ಅವರು. ನಮಗೆ ಸ್ವಲ್ಪ ಹಿರಿಯರು ಅವರು. ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀವಿ ಅಂತಂದ್ರೆ ಅದಕ್ಕೆ ಕಾರಣ ರೂಪಸಪ್ಪನವರು, ಮಹಾನ್ ಪತ್ರಿಕಾ ರಂಗದ ಭೀಷ್ಮ ಅಂತ ಕರಿಬೋದು ಅವರು. 83 ವರ್ಷ ಇವತ್ತು ಸಹ
ರಾಜ್ಯ ಪ್ರಗತಿ, ರಾಜ್ಯ ಪ್ರಗತಿ ಪತ್ರಿಕೆ.
ರಾಜ್ಯ ಪ್ರಗತಿ ಪತ್ರಿಕೆ 46 ವರ್ಷದ ಕಾಲ ರಾಜ್ಯ ಪ್ರಗತಿ ಪತ್ರಿಕೆ ನಡೆಸ್ತಾ ಹೋದ್ರು. 46 ವರ್ಷ ಯಾರ ಹತ್ರ ಇವತ್ತು ಎಲ್ಲ ಶಾಸಕರಿಂದ ಹಿಡಿದು ಇಲ್ಲಿ ಏನೇನು ನಾವು ಮಾತಾಡಿದ್ದೀವಿ, ಪತ್ರಕರ್ತರು ಅಂದ್ರೆ ಯಾವ್ಯಾವ ಮಟ್ಟದಲ್ಲಿ ಇರ್ತಾರೆ ಅಂತ, ಆ ಮಟ್ಟ ಯಾವತ್ತೂ ಮುಟ್ಟಲೇ ಇಲ್ಲ ಅವರು. ಯಾವ ಮಟ್ಟ? ಅಕ್ರಮವಾದ ಮಟ್ಟವನ್ನು ಮುಟ್ಟಲೇ ಇಲ್ಲ ಅವರು. ಕ್ರಮಬದ್ಧವಾಗಿ ವಿಧಾನಸೌಧದಲ್ಲಿ ಅವರು ಪ್ರತಿಯೊಂದು ಯಾವುದೇ ಇಲಾಖೆಗೆ ಹೋದ್ರೂ ಕೂಡ ಆ ಇಲಾಖೆಯ ಹಿರಿಯ ಅಧಿಕಾರಿಗಳು, ಆ ಇಲಾಖೆಯ ಸಿಬ್ಬಂದಿಗಳು ಮತ್ತೆ ಆ ಇಲಾಖೆಯ ಸಚಿವರು ಕೂಡ ಅಷ್ಟು ಗೌರವ ಕೊಡುವಂತ ವ್ಯಕ್ತಿ ರೂಪಸಪ್ಪನವರು. ಇವತ್ತು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಿದೆ, ಯಶಸ್ವಿಯಾಗಿದೆ. ಮತ್ತೆ ಒಬ್ಬ ಸಣ್ಣ ಸಣ್ಣ ಪತ್ರಿಕೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮಕ್ಕೆ ಒಂದು ಪ್ರಭಾವಿ ಶಾಸಕರನ್ನ ಬರುವಂತ ವ್ಯವಸ್ಥೆ ಮಾಡ್ಕೊಂಡಿದಾರಲ್ಲ, ಇದು ಒಂದು ಸಾಧನೆ, ಇದು ಒಂದು ಸಾಧನೆ. ತನು ಮನ ತನ ಅದು ಎಲ್ಲರೂ ಕಾಮನ್ ಆಗಿ ಬಳಸುವಂಥದ್ದು. ಇಂಥ ಕಾರ್ಯಕ್ರಮ ಆದಾಗ ಇಲ್ಲಿ ತಾಳ್ಮೆಯಿಂದ ಕೂತ್ಕೊಂಡು ಬಂದು ಕೇಳ್ತಿರಲ್ಲ, ಇದು ಒಂದು ಸಹಕಾರ ಅಂತ ಹೇಳಿ ನನ್ನನ್ನ ಬರಮಾಡಿಕೊಂಡು ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಆಧರಿಸಿ ನನ್ನ ಭಾವನೆಗಳನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟನೆ, ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಹಿರಿಯರಿಗೆ ಮತ್ತು ಇದುವರೆಗೂ ತಾಳ್ಮೆಯಿಂದ ಕೂತಿರೋ ನಿಮಗೂ ಸಹ ನನ್ನ ವೈಯಕ್ತಿಕವಾಗಿ ಮತ್ತೆ ಸಂಸ್ಥೆಯ ಎಲ್ಲರ ಪರವಾಗಿ ನನ್ನ ವಂದನೆಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.